ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel.
Saturday vlog. Saturday ಊರಿಂದ ಅಮ್ಮ ಮತ್ತು ದೊಡ್ಡಮ್ಮ, ಮುದ್ದು ಊರಲ್ಲೇ ಉಳ್ಕೊಂಡಿಲ್ಲಲ್ವ, ನಾವು ಊರಿಗೆ ಹೋಗಿದ್ವಲ್ವ, ಅವ್ರನ್ನ ಕರ್ಕೊಂಡು ಬಂದರು. ತುಂಬ ಬೋರ್ ಆಗ್ತಿತ್ತು. ಒಂದು ವೀಕು ಹೇಗೆ ಕಳೆದ್ವಿ ಅಂದರೆ ಏನೋ ಒಂಥರ ಮನೆ ಸೈಲೆಂಟಾಗಿರ್ತಿತ್ತು. ಮಕ್ಕಳಿದ್ದು ಮನೇಲಿ ಸಡನ್ನಾಗಿ ಇಲ್ಲ ಅಂದರೆ ಅಪ್ಪ ಒಂಥರ ಆಗಿಬಿಡುತ್ತೆ, ಆಗೋದೇ ಇಲ್ಲ. ಅಮ್ಮಗೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ಲ, ಕೈ ಮುರಿದೋಗಿತ್ತಲ್ವ, ತೋರಿಸ್ಬೇಕಿತ್ತು. ಅಲ್ಲಿ ತೋರಿಸಿದ್ರು, ಬಟ್ ಕಡಿಮೆನೇ ಆಗಿರಲಿಲ್ಲ. ಅದಕ್ಕೆ ಇಲ್ಲೇ ತೋರಿಸೋಣ ಬನ್ನಿ ಅಂತ ಹೇಳಿ ಹೇಳಿ ಬಂದಿದ್ದೆ. ಅಮ್ಮ ಮತ್ತು ದೊಡ್ಡಮ್ಮ ಬಂದರು. ಫೈನಲಿ ಸ್ಯಾಟರ್ಡೆ ಬರೋಷ್ಟರಲ್ಲಿ ತುಂಬ ಮಳೆ ಬಂದ್ಬಿಡ್ತು. ಈಗಂತೂ ಮಳೆ ಯಾವ ಟೈಮಿಗೆ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ತುಂಬ ಮಳೆ ಬಂದ್ಬಿಡುತ್ತೆ. ಮುದ್ದು ಬಂದ ತಕ್ಷಣ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾನು ಯೂಸ್ವಲಿ ಮಕ್ಕಳನ್ನ ಎಲ್ಲೂ ಬಿಡಲ್ಲ, ಸಾನ್ವಿನೂ ಅಷ್ಟೇ, ಮುದ್ದುನೂ ಅಷ್ಟೇ. ದೊಡ್ಡಮ್ಮ ಜೊತೆಲೇ ಇರೋದ್ರಿಂದ ದೊಡ್ಡಮ್ಮನ ತುಂಬ ಹಚ್ಕೊಂಡಿದ್ದಾರಲ್ವ, ದೊಡ್ಡಮ್ಮ ಇದ್ರಲ್ಲ ಅಂತ ಹೇಳಿ ಬಿಟ್ಟು ಬಂದಿದ್ದೆ. ಮುದ್ದು ಬಂದಿದ್ದು ನೋಡಿ ತುಂಬಾ ಖುಷಿ ಆಯಿತು. ನಾನು ಅಷ್ಟರಲ್ಲಿ ದೀಪ ಎಲ್ಲ ಹಚ್ಚಿ, ಇವತ್ತು ಸ್ವಲ್ಪ ಮೋಡವೇ, ಬೆಳಿಗ್ಗೆಯಿಂದ ಮೋಡ ಆಗಿತ್ತು, ಮಳೆ ಬರೋ ಮೂಮೆಂಟ್ ಇತ್ತು. ಅದಕ್ಕೋಸ್ಕರ ಬೇಗನೆ ದೀಪ ಹಚ್ಚಿ ನೋಡಿ ದೇವಸ್ಥಾನದಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ. ಬಟ್ಟೆ ಹಾಕಿದ್ದೆ, ಬಟ್ಟೆ ಒಣಗ್ಸೋದೇ ತುಂಬ ಒಂದು ಕಷ್ಟ ಆಗೋಗಿದೆ. ಅವ್ರು ಬಂದ ಮೇಲೆ ಬಟ್ಟೆ ಎಲ್ಲ ಎತ್ಕೊಂಡ್ಬಿಡೋಣ ಅಂತ ಹೇಳಿ ಬಟ್ಟೆ ಎಲ್ಲ ಎತ್ಕೊತಾ ಇದ್ದೀನಿ. ಹಾಗೂ ಸ್ವಲ್ಪ ಸ್ವಲ್ಪ ಮಳೆ ಬೀಳ್ತಾನೆ ಇತ್ತು. ನೋಡಿ ವೆದರ್ ಯಾವ ಥರ ಇದೆ ಅಂತ, ಫುಲ್ಲು ಕತ್ತಲೆ ಥರ ಆಗಿದೆ. ಆವಾಗ ಬರೀ ಸಿಕ್ಸ್ ತರ್ಟಿ ಏನೋ ಸಿಕ್ಸ್ ಓ ಕ್ಲಾಕು ಆಗಿರಬೇಕು, ಅಲ್ಲೇ ಫುಲ್ಲು ಕತ್ತಲೆ ಥರ ಕಾಣಿಸ್ತಾ ಇದೆ. ಅಷ್ಟೊಂದು ಇದಾಗಿತ್ತು, ಮಳೆ ಮೋಡ ಆಗಿತ್ತು. ಅಷ್ಟರಲ್ಲಿ ಅವ್ರು ಬಂದ್ರಲ್ಲ, ಅವರಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ಬಜ್ಜಿ ಮಾಡಿಬಿಡೋಣ, ಅವರು ಡ್ಯೂಟಿಯಿಂದ ಬಂದರು, ಅವ್ರಿಗೆ ಬಂದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಬೇಕು, ಬಜ್ಜಿ ಮಾಡಿಬಿಡೋಣ ಅಂತ ಹೇಳಿ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಕಟ್ ಮಾಡಬೇಕಾದ್ರೆ ಜೀರಿಗೆ ಪುಡಿನ ಹಾಕ್ಬಿಟ್ಟು ಮೆಣಸಿನ್ಕಾಯಿಗೆ ನೆಕ್ಸ್ಟ್ ಅದನ್ನು ಎತ್ಕೊಂಡು ಅದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿಕೊಂಡು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಚಾಟ್ ಮಸಾಲ, ಇಲ್ಲಾಂದರೆ ಅಚ್ಕಾರದ ಪುಡಿ ಬರುತ್ತಲ್ವ, ಅದಕ್ಕೆ ಉಪ್ಪನ್ನ ಹಾಕಿ ನಿಂಬೆ ಹುಳಿನ ಹಿಂಡ್ಬಿಟ್ಟು ಅದ್ರ ಮೇಲೆ ಉದುರಿಸ್ಬಿಟ್ಟು ಕೊಟ್ಟರೆ ಕ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನಾನು ಕರ್ಬೇವನ್ನ ತೊಗೊಂಡಿದ್ದೀನಿ. ಕರಿಬೇವು ಇಷ್ಟೊಂದು ಕರಿಬೇವನ್ನ ಏನಕ್ಕೆ ಒಣಗಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾನ್ವಿಗೆ ಸ್ವಲ್ಪ ಹೇರ್ ಫಾಲ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಫುಲ್ಲು. ಮೊದಲೆಲ್ಲ ತುಂಬ ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಹೇರ್ ಫಾಲ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಡಾಕ್ಟರ್ ಹತ್ರ ಹೋದಾಗ ಹೇಳಿದ್ರು ಕರ್ಬೇವನ್ನ ಡೈಲಿ ತಿನ್ನೋದಕ್ಕೆ ಕೊಡಿ ಅಂತ. ಬಟ್ ಅವಳು ತಿಂತಾ ಇರಲಿಲ್ಲ. ಅದಕ್ಕೆ ಅದನ್ನು ಪೌಡರ್ ಮಾಡಿ ಅದ್ರ ಜೊತೆ ಮೆಂತೆ ಪೌಡರ್ನು ಮಾಡಿ ಕೊಬ್ಬರಿ ಎಣ್ಣೆ ಜೊತೆ ಕುದಿಸ್ಬಿಟ್ಟು ಹಾಕ್ಕೊಂಡ್ರೆ ಹೇರ್ ಫಾಲ್ ಕಂಪ್ಲೀಟಾಗಿ ಕಂಟ್ರೋಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ಕರ್ಬೇವನ್ನ ತೊಗೊಂಡು ಒಣಗ್ಸೋದಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ಇದೆಲ್ಲ ತೊಗೊಂಬರ್ಬೇಕಿತ್ತು, ಸ್ವಲ್ಪ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ತೊಗೊಬಂದ್ಬಿಡೋಣ ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಮತ್ತು ಮುದ್ದು ಸಾನ್ವಿ ಹೋದ್ವಿ. ಎಲ್ಲ ಫ್ರೂಟ್ಸ್ ಇಲ್ಲಿ ಕೆ ಪಿ ಎಲ್ಲಲ್ಲಿ ಪರವಾಗಿಲ್ಲ, ಫ್ರೂಟ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ರೈಟು ಓಕೆ ಚೆನ್ನಾಗಿರುತ್ತೆ. ನೋಡಿ ಇದು ಆ್ಯಪಲ್ಲು ಇದೆಲ್ಲ ಈ ಥರ ತೊಗೊಳ್ಳೋಣ, ಯಾವಾಗಲೂ ತರಿಸ್ತಾ ಇದ್ದೆ, ಈ ಸಲ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ಒಳಗಡೆ ಸ್ವಲ್ಪ ಹೋಗಿದ್ದಂಗಿತ್ತು, ಅದಕ್ಕೆ ಬೇಡ ಈ ಬಾಕ್ಸು ಅಂತ ಹೇಳಿ ತಗೊಳ್ಳಿಲ್ಲ. ಹಾಗೆಯೇ ಬಾದಾಮಿ ಬೆಳಿಗ್ಗೆ ಹೊತ್ತು ನೆನೆಸಿ ಕೊಡಬೇಕು ಮಕ್ಕಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆಲ್ಲ ತಗೊಳ್ಳೋಣ ಅಂತ ನೋಡಿದೆ. ಅಲ್ಲಿ ಯಾಕೋ ಸ್ವಲ್ಪ ರೈಟು ಯಾಕೋ ಅಷ್ಟು ಅನ್ನಿಸ್ಲಿಲ್ಲ, ಬೇಡ ಅಂತ ಹೇಳಿ ಬಾದಾಮಿ ಏನೂ ತಗೊಳ್ಳಿಲ್ಲ. ಮಶ್ರೂಮು ಫ್ರೂಟ್ಸು ಎಲ್ಲ ತೊಗೊಂಡು ಬಂದೆ.
ಮ್ಯಾಂಗೋ ಅಂತೂ ಈಗಂತೂ ತಿಂದಿರೋಷ್ಟು ಈ ವರ್ಷ ತುಂಬಾ ಮ್ಯಾಂಗೋ ತಿಂದಿದ್ದೀವಿ. ಅಷ್ಟು ಮ್ಯಾಂಗೋನ ತಿಂದು ತುಂಬ ಚೆನ್ನಾಗಿರುತ್ತೆ ಮ್ಯಾಂಗೋ ಅಂತೂ. ನನ್ನ ಮನೇಲಂತೂ ಮ್ಯಾಂಗೋ ಅಂದರೆ ಎಲ್ಲರಿಗೂ ಇಷ್ಟ. ಅಷ್ಟರಲ್ಲಿ ಸಾನ್ವಿ ಮಾಮೂಸ್ ಬೇಕು ಅಂತ ಹೇಳಿ ಮಾಮೂಸ್ನ ತೊಗೊಂಡು ಬಂದ್ಲು. ತಿಂತಾ ಇದ್ಲು. ಒಂದು ಪ್ಲೇಟ್ ಅಷ್ಟೇ ತೊಗೊಂಡು ಬಂದಿದ್ದು. ಅವಳು ಮುದ್ದುಗೂ ಮತ್ತು ಶೇರ್ ಮಾಡಿ ಅವಳು ಇಬ್ಬರು ತಿಂತಾ ಇದ್ದಾರೆ. ಮುದ್ದು ಯೂಸಲಿ ಹೊರ್ಗಡೆ ತಿಂಡಿ ತಿನ್ನೋದು ತೀರಾನೇ ಕಡಿಮೆ, ಅವಳಿಗೆ ಇಷ್ಟನೇ ಇಲ್ಲ. ಹೋಟೆಲ್ಗೆಲ್ಲ ಹೋದ್ರೂ ಅಷ್ಟು ಅವಳು ತಿನ್ನಲ್ಲ ಹೊರ್ಗಡೆ ತಿಂಡಿನ. ಅಷ್ಟರಲ್ಲಿ ನಾನು ಅವರೆಕಾಯಿ ತೊಗೊಂಡಿದ್ದೆ ಬೆಳಗ್ಗೆ. ಮನೆ ಹತ್ರನೇ ಬರ್ತಾರೆ. ಫಿಫ್ಟಿ ರುಪೀಸ್ ನಾನು ನಮ್ಮ ಮನೆಯವರು ಮನೆ ಹತ್ರನೇ ತೊಗೊಳ್ಳೋದು ವೆಜಿಟೇಬಲ್ಸ್ ಯೂಸಲಿ. ಮನೆ ಅವರು ತುಂಬ ಮನೆಗೆ ಬಂದು ಕೊಟ್ಟು ಹೋಗ್ತಾರೆ ತರಕಾರಿ, ಹೂವು ಎಲ್ಲ. ಹಾಂ, ಅವರೆಕಾಯಿ ಚೆನ್ನಾಗಿದೆ ಅಂತ ಹೇಳಿ ಒಂದೆರಡು ಕೆ ಜಿ ಮೂರು ಕೆ ಜಿ ತೊಗೊಂಡ್ಬಿಡ್ತಾರೆ ಅವರೆಕಾಯಿನ. ಈ ಸಲನೂ ಅಷ್ಟೇ ಒಂದು ಕೆ ಜಿ ತೊಗೊಂಡಿದ್ರು ಸಾಕು, ಹಳೇದು ಸ್ವಲ್ಪ ಇದೆ ಅಂತ ಹೇಳಿ. ಆಮೇಲೆ ನುಗ್ಗೆಕಾಯಿ ತೊಗೊಂಡಿದ್ರು. ನೈಟು ನುಗ್ಗೆಕಾಯಿ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ನುಗ್ಗೆಕಾಯಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನುಗ್ಗೆಕಾಯಿ ಸಾರ್ದು ರೆಸಿಪಿನ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಈಸಿಯಾಗಿ ತುಂಬಾ ಟೇಸ್ಟಿಯಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಸಾಂಬಾರು. ನುಗ್ಗೆಕಾಯಿನೆಲ್ಲ ಫಸ್ಟು ಬೇಳೆ ಎಲ್ಲ ಕುದಿಸ್ಕೊಂಡು ಲಾಸ್ಟಲ್ಲಿ ನುಗ್ಗೆಕಾಯಿನ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ದೊಡ್ಡಮ್ಮನೂ ನನ್ನ ಜೊತೆ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ದೊಡ್ಡಮ್ಮನೂ ಅಡುಗೆ ಮನೆ ಅವರೆಕಾಯೆಲ್ಲ ಎಡ್ದಾಯ್ತಲ್ವ ಬಂದರು. ಇವತ್ತು ಆಂಟಿ ಅಮ್ಮ ಎಲ್ಲ ಇರೋದ್ರಿಂದ ಎಲ್ಲರೂ ಸೇರಿ ಮಾಡ್ಕೊತಾಯಿದ್ವಿ. ಅಮ್ಮ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದಾರೆ, ಅವರಿಗಂತೂ ಆಗೋದೇ ಇಲ್ಲ, ಕೈ ಮುರಿದೋಗಿರೋದ್ರಿಂದ ಏನೂ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದು ಪಾಪ ಒಂದು ಕೈ ಆಗಿದ್ರೆ ಪರವಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಬೋದಾಗಿತ್ತು. ಬಟ್ ಎರಡು ಕೈಯೂ ಮುರಿದಿರೋದ್ರಿಂದ ಇವಾಗ ಒಂದು ಕೈಗೆ ಮಾತ್ರ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಎರಡು ಕೈಗೂ ಒಂದೇ ಸಲ ಬೇಡ ಅಂತ ಹೇಳಿ ಅವ್ರಿಗೆ ತೋರಿಸ್ಕೊಂಬರೋಣ ಅಂತ ಹೇಳಿ ಹೋಗಬೇಕು. ಇವತ್ತು Saturday ಇರಲ್ಲ ಡಾಕ್ಟರು, ಮಂಡೇ ಹೇಳಿದರು. ಮಂಡೇ ಅವರು ಈವ್ನಿಂಗ್ ಮೇಲೆ ಬರ್ತೀನಿ ಅಂತ ಹೇಳಿದರು. ಮಂಡೇ ಅಮ್ಮನ ಕರ್ಕೊಂಡೋಗಿ ಅಲ್ಲಿಂದ ತೋರಿಸಿ ಊರಿಗೆ ಹೋಗ್ತೀನಿ, ರೆಸ್ಟ್ ಇಲ್ಲ ಆಗಲ್ಲ, ಅಲ್ಲಿ ಅಪ್ಪ ಒಬ್ಬರೇ ಇದ್ದಾರೆ ಅಂತ ಹೇಳಿ ಹೇಳ್ತಾಯಿದ್ರು ಅಮ್ಮ. ಅವರನ್ನು ಕರ್ಕೊಂಡು ಹೋಗಬೇಕು ಹಾಸ್ಪಿಟಲ್ಗೆ. ಅಷ್ಟರಲ್ಲಿ ನುಗ್ಗೆಕಾಯಿ ಸಾಂಬಾರು ಜೊತೆ ಮುದ್ದೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮುದ್ದೆಗೆ ರೆಡಿ ಮಾಡ್ಕೊಂಡ್ವಿ. ನೋಡಿ, ಮುದ್ದೆ ಹಿಟ್ಟನ್ನ ಕದರ್ತಾ ಇದ್ದೀವಿ ಇವಾಗ. ಮುದ್ದೆನೂ ಗಂಟು ಇಲ್ದಂಗೆ ಕ್ಲೀನಾಗಿ ಬರಬೇಕು ಅಂತ ಹೇಳಿದರೆ ಕರೆಕ್ಟಾಗಿ ಹದವಾಗಿ ಮಾಡಿದ್ರೆ ಮುದ್ದೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. Finally ಅವರೆಕಾಯಿ ಎಲ್ಲ ಎಡ್ದಾಯಿತು, ಸಾಂಬಾರು ಆಯಿತು. ಇವಾಗ ಊಟಕ್ಕೆ ಹಾಕ್ಕೊಟ್ಬಿಡೋಣ. ಲೇಟಾಗಿ ಹೋಗಿತ್ತು, ಅಂದರೆ ಬಜ್ಜಿ ಎಲ್ಲ ತಿಂದಿರಲ್ವ, ಸ್ವಲ್ಪ ಲೇಟಾಗೇ ಊಟ ಮಾಡ್ತೀವಿ ಅಂತ ಹೇಳಿ ಅಂದರು. ಲೇಟಾಗಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ತಮ್ಮ ಬಂದಿದ್ದ ಊರಿಂದ. ಅವನು ಇಲ್ಲೇ ತುಮಕೂರಲ್ಲಿ ಓದ್ತಾ ಇರೋದು, ಎಮ್ ಬಿ ಎ ಮಾಡ್ತಾಯಿದ್ದಾನೆ. ಅಂದರೆ ನನ್ನ ಕಸಿನ್ ಆಂಟಿ ಮಗ, ಅವನು ಊರಿಗೆ ಹೋಗ್ತೀನಿ ಅಂತ ಹೇಳ್ದ. ಅವನನ್ನು ಕಳಿಸಿ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಕೋಬೇಡಿ. ಆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಇದು ಒಂದು ದೇವಸ್ಥಾನ, ರಾಮ ಮಂದಿರ ಟೆಂಪಲ್. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಏನೋ ಒಂಥರ ಹಾಂ ಮನಸ್ಸಿಗೆ ಬೇಜಾರಾಯಿತು ಅಂತ ಅಂದಾಗ ಇಲ್ಲಿ ಹತ್ರದಲ್ಲೇ ದೇವಸ್ಥಾನ ಇರೋದ್ರಿಂದ ಆರಾಮಾಗಿ ಹೋಗಿ ದೇವಸ್ಥಾನ ಹತ್ರ ಒಂದು ಹತ್ತು ನಿಮಿಷ ಕುತ್ಕೊಂಡು ಬಂದ್ರೂ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, take care.